ಸೋಲಾರ್ ಮತ್ತು ವಾಯು ವಿದ್ಯುತ್ ಕಂಪನಿಗಳ ಹೆಸರು ಹೇಳಿಕೊಂಡು ಬಳ್ಳಾರಿಯಲ್ಲಿ ಬಾಡಿಗೆಗೆ ನೀಡುವುದಾಗಿ ಹೇಳಿ ವಾಹನಗಳನ್ನು ಪಡೆದು ಅಕ್ರಮವಾಗಿ ಮಾರಾಟ ಮಾಡಿ ಮಾಲೀಕರಿಗೆ ಮಕ್ಮಲ್ ಟೋಪಿ ಹಾಕಿದ ವಿಶೇಷ ಪ್ರಕರಣವೊಂದು ಸಿಂಧನೂರಿನಲ್ಲಿ ಬಯಲಿಗೆ ಬಂದಿದೆ. ಸುಮಾರು 50ಕ್ಕೂ ಹೆಚ್ಚು ವಾಹನಗಳನ್ನು ಸಿಂಧನೂರು ನಗರದಲ್ಲಿ ತಂದು ಇಲ್ಲಿನ ಜನರಿಗೆ ಮೋಸದಿಂದ ಮಾರಾಟ ಮಾಡಿ ಹಣ ಪಡೆದ ಘಟನೆಯೊಂದು ನಡೆದಿದೆ. ರವಿವಾರದಂದು ಸಿಂಧನೂರಿಗೆ ಆಗಮಿಸಿದ ಸಿಪಿಐ ಮಹಂತೇಶ್ ಮತ್ತು ಸಿಪಿಐ ಮಹಮ್ಮದ್ ರಫಿ ರವರ ತಂಡ ಸುಮಾರು 15 ವಾಹನಗಳನ್ನು ವಶಕ್ಕೆ ಪಡೆದಿದ್ದು, ಇನ್ನೂ ಸಾಕಷ್ಟು ವಾಹನಗಳು ಸಿಂಧನೂರಿನಲ್ಲಿ ಮಾರಾಟ ಮಾಡಿರುವ ಶಂಕೆ ಇರುವ ಹಿನ್ನೆಲೆಯಲ್ಲಿ ಖರೀದಿ ಮಾಡಿರುವ ಮಾಲೀಕರು ಕೂಡಲೇ ವಾಹನಗಳನ್ನು ಬಳ್ಳಾರಿ ಪೊಲೀಸ್ ಠಾಣೆ ಅಥವಾ ಸಿಂಧನೂರು ನಗರ ಪೊಲೀಸ್ ಠಾಣೆಗೆ ಹಸ್ತಾಂತರ ಮಾಡಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ.
ಸ್ಟಾರ್ಟ್.
ಸರ್, ನಾವು ಬಳ್ಳಾರಿಯವರು.
ಸ್ವಲ್ಪ ಜೋರ.
ಇಲ್ಲಿ ಗಾಡಿ ಲೀಸ್ಗಂತೇಳಿ, ಸೋಲಾರ್ ಲೀಸ್ಗಂತೇಳಿ ಗಾಡಿಗಳು ಕೊಟ್ಟಿದ್ವಿ. ನಾನು ಎರಡು ಗಾಡಿ ಕೊಟ್ಟಿದ್ದೀನಿ. ಒಂದು ಗಾಡಿ ಬೊಲೆರೋ ನಿಯೋ, ಇನ್ನೊಂದು ಸ್ಕಾರ್ಪಿಯನ್ನು. ನಾನು ಒಂದು ಗಾಡಿ ಯಾಸಿರ್ ಅನ್ನೋರ್ಗೆ, ಇನ್ನೊಂದು ಗಾಡಿ ಜಿಲಾನ್ ಅನ್ನೋರ್ಗೆ ಕೊಟ್ಟಿದ್ದೆ. ಜಿಲಾನ್ ಅನ್ನೋರ್ಗೆ ಕೊಟ್ಟಿದ್ದೆ. ಅವ್ರು ನನಗೆ ಒಂದು 5-6 ವರ್ಷದಿಂದ ಪರಿಚಯ. ಹಿಂಗೆ ಹಿಂಗೆ ಲೀಸ್ ಇದೆ ಅಂತ ಹೇಳಿದ್ರೆ, ಎಲ್ಲರೂ ಗಾಡಿ ಬಿಟ್ಟಿದ್ದಾರೆ, ನಿಮ್ಮದು ಕೂಡ ಬಿಡಿ ಅಂತ ಹೇಳಿದ್ರೆ ಬಿಟ್ಟಿದ್ದೀವಿ. 1.5 ಮಂತ್ ಆಗಿದೆ ಬಿಟ್ಟು, 1.5 ಮಂತ್ ಆಗಿದೆ. ಪೇಮೆಂಟ್ ಕೇಳ್ತಾ ಇದ್ದರೆ, ಇದೆ ಗಾಡಿಗಳೆಲ್ಲ ತಗೊಂಬರ್ತೀವಿ, ಎಲ್ಲ ಪೇಮೆಂಟ್ ಹಾಕ್ತೀವಿ ಹಾಕ್ತೀವಿ ಅಂತ ಹೇಳಿದ್ರು. ಆಮೇಲೆ 20ನೇ ತಾರೀಕು, 22ನೇ ತಾರೀಕಿನಿಂದ ಗಾಡಿಗಳೆಲ್ಲ ಮಿಸ್ ಆಗಿದ್ದಾವೆ ಅಂತೇಳಿ ಹಿಂಗೆ ಅಡ ಇಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಭಾಳ ಓನರ್ಗಳು. ನಾವು ಅದೇ ಕಾರಣದಿಂದ ಹೋಗಿ ಸ್ಟೇಷನ್ಗೆಲ್ಲ FIR ಮಾಡಿಸಿದ್ವಿ. ಗುಲ್ಸ್ಪೇಟಲ್ಲಿ ನಮ್ಮದು APMC station ಬರುತ್ತೆ. ನಿನ್ನೆ ಎಲ್ಲ FIR ಮುಗೀತು. ರಫೀಕ್ ಸರ್ ಅವರು, ಆಯ್ತು ನೀವು ನಾಳೆ ಬರ್ರಿ, ನಾವು ಕೂಡ ಇಲ್ಲಿ ಸಿನ್ನೂರ್ಗೆ ಹೋಗೋಣ, ಗಾಡಿಗಳೆಲ್ಲ ಲೊಕೇಶನ್ ಇದೆ ಚೆಕ್ ಮಾಡೋಣ ಬರ್ರಿ ಅಂತೇಳಿ ಸರ್ ಅವ್ರ ಕಡೆಯಿಂದ ನಾವು ಕೂಡ ಬಂದು ಹೆಲ್ಪ್ ತಗೊಂಡು ನಾವು ಕೂಡ ಲೊಕೇಶನ್ ಮಾಡಿಕೊಂಡು ಗಾಡಿಗಳೆಲ್ಲ ಹುಡುಕಿದ್ದೀವಿ. ಸ್ವಲ್ಪ ಗಾಡಿಗಳು ಸಿಕ್ಕಿದ್ದಾವೆ. ಇನ್ನೂ ಸ್ವಲ್ಪ ಗಾಡಿಗಳು, ಕೆಲವು ಗಾಡಿಗಳು, ಭಾಳ ಗಾಡಿಗಳು ಸಿಕ್ಕಿಲ್ಲ. ಸಿಕ್ಕಿರೋ ಗಾಡಿಗಳೆಲ್ಲ ಇಲ್ಲಿ ಸಿಂಧೂರು ಸ್ಟೇಷನಲ್ಲಿ ತಂದಿದ್ದೀವಿ.
ಇದ್ದಾನೆ.
ಸರ್, ಒಂದು 100ಕ್ಕಿಂತ ಹೆಚ್ಚು ಗಾಡಿಗಳು ಬಳ್ಳಾರಿವೇ ಇದಾವೆ ಅಂತ ಹೇಳ್ತಾರೆ. ಇನ್ನು ಬೇರೆ ಬೇರೆ ಊರದೆಲ್ಲ ಒಂದು 200ಕ್ಕಿಂತ ಹೆಚ್ಚಿದಾವೆ ಅಂತ ಹೇಳ್ತಾರೆ. ನಮಗೆ ಪೂರ್ತಿ ಮಾಹಿತಿ ಏನು ಗೊತ್ತಿಲ್ಲ. ನಮಗಂತೂ ಇಷ್ಟಿದೆ ಸರ್.
ನಿಮಗೆ?
ಸರ್, ನಮಗೆ ಈ ಸಿಂಧೂರವ್ರು ಸೋನು ಅಂಬೋರು, ಜಾವೇದ್ ಅಂಬೋರು ಪರಿಚಯ ಇಲ್ಲ ಸರ್. ನಾವು ಗಾಡಿಗಳು ಕೊಟ್ಟವ್ರಿಗೆ ಪರಿಚಯ. ಅವ್ರ ಕಡೆಯಿಂದ ನಾವು ಅವ್ರನ್ನ ಸೋನು ಅಂಬೋರ್ನ ನೋಡಿಲ್ಲ. ನಮ್ಗೆ ಯಾವುದೇ ರೀತಿಯ ಪರಿಚಯ ಇಲ್ಲ.
ನಿಮ್ಮ ಹೆಸರು?
ಗೋಪಾಲ್ ಅಂತ.